ಇದು ರೂಪಲಕ್ಷ್ಮಿ. ವಾಚನಿಕೆ, ಕಾಡಿಗೆ, ಕನ್ನಡಿ, ಕುಂಕುಮ. ಉತ್ತರ ಕನ್ನಡಿ. ಮನೆಯಿಂದ ಹೊರಗೆ ಹೋಗುವಾಗ ಈ ಕೆಲಸ ಮಾಡಬಾರದು. ನೀರು ಕುಡಿಯಬಾರದು, ಕಾಲು ತೊಳೆಯಬಾರದು, ಕಸ ಹೊಡೆಯಬಾರದು, ಕನ್ನಡಿ ನೋಡಬಾರದು. ಉತ್ತರ ಕಸ ಹೊಡೆಯಬಾರದು. ಗಣೇಶನ ಮಕ್ಕಳ ಹೆಸರು ಏನು? ರಾಮಕೃಷ್ಣ, ಲವಕುಶ, ನಂದಿ ದೇವದತ್ತ, ಶುಭ ಲಾಭ. ಉತ್ತರ ಶುಭ ಲಾಭ. ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯೂ ಭ್ರಷ್ಟ ಎಂದು ಹೇಳಿದವರು ಯಾರು? Cornwallis, Abdul Kalam, Ambedkar, Narendra Modi. ಉತ್ತರ ಕಾರ್ನ್ವಾಲಿಸ್. ಸಾಮಾನ್ಯವಾಗಿ ರೈಲು ಬ್ರಿಡ್ಜ್ ಮೇಲೆ ಎಷ್ಟು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತದೆ? 10 ಕಿಲೋಮೀಟರ್ ವೇಗ, 5 ಕಿಲೋಮೀಟರ್ ವೇಗ, 60 ಕಿಲೋಮೀಟರ್ ವೇಗ, 130 ಕಿಲೋಮೀಟರ್ ವೇಗ. ಉತ್ತರ 60 ಕಿಲೋಮೀಟರ್ ವೇಗ. ಅಮೆಜಾನ್ ಕಂಪನಿ ಯಶಸ್ವಿಯಾಗಲು ಎಷ್ಟು ವರ್ಷ ತೆಗೆದುಕೊಂಡಿತು? 8 ವರ್ಷ, 12 ವರ್ಷ, 28 ವರ್ಷ, 18 ವರ್ಷ. ಉತ್ತರ 28 ವರ್ಷ. ಚಾಮುಂಡಿ ಬೆಟ್ಟದಲ್ಲಿ ಎಷ್ಟು ಮೆಟ್ಟಿಲುಗಳಿವೆ? 2001, 1008, 801, 5001.
ಉತ್ತರ 1008. ಯುದ್ಧದಲ್ಲಿ ಮೊದಲು ಕ್ಷಿಪಣಿ ಬಳಸಿದ ಕನ್ನಡದ ದೊರೆ? ಟಿಪ್ಪು ಸುಲ್ತಾನ್, ನಾಲ್ವಡಿ ಕೃಷ್ಣರಾಜ ಒಡೆಯರ್, ಶಿವಾಜಿ, ಹೈದರಾಲಿ. ಉತ್ತರ ಟಿಪ್ಪು ಸುಲ್ತಾನ್. ಚಿರಂಜೀವಿಗಳು ಎಷ್ಟು ಜನ? 10 ಜನ, 5 ಜನ, 7 ಜನ, 18 ಜನ. ಉತ್ತರ 7 ಜನ. ಕೋಲಾರದ ಚಿನ್ನದ ಗಣಿ ಆರಂಭಿಸಿದ್ದಾಗ ದಿವಾನರಾಗಿದ್ದವರು? ವಿಶ್ವೇಶ್ವರಯ್ಯ, ಶೇಷಾದ್ರಿ ಅಯ್ಯರ್, ಕೃಷ್ಣಮೂರ್ತಿ, ರಂಗಾಚಾರ್ಲು. ಉತ್ತರ ರಂಗಾಚಾರ್ಲು.